ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋನ. ಈ ವರ್ಷ ಮೊದಲನೇ ಬಾರಿಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ದೀನಿ. ಈಗೆಲ್ಲ ರೆಡಿ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇದನ್ನೆಲ್ಲ ರಾತ್ರಿ ಬಾಗಿಲಕ್ಕೆ ತೋರಣ ಈ ರೀತಿ ರಾತ್ರಿನೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವೆಲ್ಲ ನೋಡಿ ರಾತ್ರಿನೇ ರೆಡಿ ಮಾಡಿಟ್ಟಿದ್ದೀನಿ. ಬೇಗ ಮಾಡಬೇಕಂದ್ವಿ, ಬೇಗ ಆಗಲಿಲ್ಲ. ಅದಕ್ಕೆ ಮತ್ತೆ 7ರಿಂದ 8 ಚೆನ್ನಾಗಿದೆ ಅಂತೆ. ಆವಾಗ ನೋಡಿಕೊಂಡು ಬೇಗ ಬೇಗ ಮಾಡ್ಕೊತಾ ಇದ್ದೀವಿ. ನಮ್ಮ ಚಿಕ್ಕಮ್ಮ ಬಂದಿದ್ದಾರೆ, ಅಂದರೆ ನಮ್ಮ ನಾದಿನಿ ಬಂದಿದ್ದಾರೆ. ಅವರು ನಾವು ಸೇರಿ ಮಾಡ್ತಾಯಿದ್ದೀವಿ ರಂಗೋಲಿ. ಬನ್ನಿ
ನೋಡಿ, ರಂಗೋಲಿ ಆ ರೀತಿ ಹಾಕಿದ್ದೆ. ಹಾಗೆ ಈಗ ಮತ್ತೆ ಸಾಯಂಕಾಲ ಇದು ಬೇರೆ ಸೀರೆ ಉಟ್ಕೊಂಡಿದ್ದೀನಿ. ಉಡಿ ಸಾಮಾನೆಲ್ಲ ರೆಡಿ ಮಾಡಿ ಫಸ್ಟು ಒಂದು ಸೀರೆ ಉಟ್ಕೊಂಡಿದ್ದೆ, ಅದು ನಮ್ಮ ಚಿಕ್ಕಮ್ಮ ನನಗೆ ಅಂತ ತಂದಿದ್ದರು. ಬಟ್ ಅದು ಏನಾಯ್ತಂದರೆ ಸ್ವಲ್ಪ ಅನಾಹುತ ಆಗೋಯ್ತು. ಅನಾಹುತ ಅಂತ ಏನಿಲ್ಲ, ಅಂಥದ್ದೇನಾಗಿಲ್ಲ. ಅಂದರೆ ಸ್ವಲ್ಪ ಸುಟ್ಟೋಯ್ತದು. ನಾನು ಪೂಜೆ ಮಾಡ್ತಿರ್ಬೇಕಾದ್ರೆ ಉದ್ದಿನ ಕಡ್ಡಿ ಚುಚ್ಚಿದ್ದೆ, ಸಡನ್ಲಿ ಬಿದ್ದುಬಿಡ್ತು, ಬಿದ್ದು ಸುಟ್ಟೋಯ್ತು. ಏನೋ ತೊಂದರೆ ಮಾಡಿದ್ನ, ಏನಾದರೂ ತಪ್ಪು ಮಾಡಿದ್ನ ಅನ್ನೋ ಆಲೋಚನೆ ಅಂತೂ ತುಂಬಾ ಕಾಡ್ತಾಯಿತ್ತು. ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನನಗೆ ತುಂಬಾ ಭಯ, ಹೆದರಿಕೆ, ಒಂಥರ ಗೊಂದಲಗಳು ತುಂಬಾ ಇತ್ತು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಲ್ಲ, ಸ್ವಲ್ಪ ಮಿಸ್ಟೇಕ್ ಆಗಬಾರ್ದು ಅಂತಂದೇಳಿ ಮಾಡ್ತಾಯಿದ್ದೆ. ಬಟ್ ಏನೂ ತೊಂದರೆ ಅಂತ ಏನಿಲ್ಲ. ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನನಗೇನಾದರೂ ಡೌಟ್ ಬಂತು ಅಂದರೆ ನಾನು ಈ ಜಗಲಿ ಮುಂದೆ ಇದೆಯಲ್ಲ ತುಂಬಿದ ಚರಿಗೆ ಎತ್ತಿ ಕೇಳಿಬಿಡ್ತೀನಿ, ಅದು ನನಗೆ ನನ್ನ ಸಮಸ್ಯೆಗೆ ಪರಿಹಾರ ಅನ್ನೋದನ್ನು ಕೊಡುತ್ತೆ. ಹಾಗೆ ರೀತಿಯೇ ಕೇಳಿದೆ, ಏನೂ ತೊಂದರೆ ಇಲ್ಲ ಅಂತ ಅಂತೂ ದೇವಿ ಹಂಗೆ ಹೇಳಿದ್ಲು ನನಗೆ, ಹಂಗೆ ಆಜ್ಞೆ ಕೊಟ್ಟಳು. ಹಾಗಾಗಿ ನನಗೇನು ಅಂತ ಪರಿಯೋಚನೆ ಮಾಡೋಕೆ ಹೋಗಲಿಲ್ಲ. ನಿಮಗೂ ಈ ರೀತಿ ಏನಾದರೂ ಸಮಸ್ಯೆ ಆಯಿತು, ಏನಾದರೂ ತೊಂದರೆ ಆಯಿತು ಅಂದರೆ ನೀವು ಈ ರೀತಿ ಖಂಡಿತ ನಿಮ್ಮ ದೇವ್ರ ಮನೆಯಲ್ಲೇ ನೀವೇ ಸಮಸ್ಯೆನ ಕಂಡ್ಕೋಬೋದು. ಆ ರೀತಿ ಮಾಡ್ಕೊಳ್ಳಿ, ಯಾವುದೇ ತೊಂದರೆ ಇಲ್ಲ. ಯಾರಾದರೂ ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದರೆ ದಯವಿಟ್ಟು ಈ ರೀತಿ ಏನೂ ಆಲೋಚನೆಗೆ ಒಳಗೆ ಹೋಗಬೇಡಿ. ಕೇಳಿ, ನಿಮ್ಮ ಮನೆಯಲ್ಲೇ ಇರ್ತಾರೆ ದೊಡ್ಡವರು ಇರ್ತಾರೆ ಮನೇಲಿ. ದೇವಿನೇ ದೇವ್ರ ಜಗಲಿ ಮುಂದೆ ನೀವು ತುಂಬು ಚರಗಿಟ್ಟು ಪೂಜೆ ಮಾಡ್ತಿರ್ತೀರಲ್ವ, ಅದನ್ನೇ ನೀವು ಕೇಳ್ಬೋದು, ಆ ದೇವಿನೇ ನೀವು ಕೇಳ್ಬೋದು. ಖಂಡಿತ ನಿಮಗೆ ಉತ್ತರ ಕೊಟ್ಟೇ ಕೊಡ್ತಾಳೆ. ಹಾಗೆ ನಮ್ಮ ಚಿಕ್ಕಮ್ಮ ಅವತ್ತು ರಾತ್ರಿಯೇ ರಾಖಿ ಕಟ್ತಾಯಿದ್ರು, ಬೆಳಗ್ಗೆನೇ ಎದ್ದ ತಕ್ಷಣ ಹೋಗಬೇಕು ಅಂತಂದೇಳಿ. ಹಂಗೆ ಕಟ್ಟಿ ಅವ್ರದ್ದು ಹುಡುಗರ್ದೆಲ್ಲ ನಿಮ್ಮ ಬೆಳಗ್ಗೆನೇ ಅವ್ರದ್ದು ಎಲ್ಲ ಕಟ್ಟಿಸಿದ್ವಿ. ಮಕ್ಕಳು ತುಂಬಾ ಹಟ್ಟಿ ಮಾಡ್ತಾಯಿದ್ರು. ಇದು ನಮ್ಮ ಅಕ್ಕ ಮಾಡಿರೋವಂಥ ಪೂಜೆ. ಅವಳು ಮಾಡ್ತಾ ಇರೋದು ಒಂದು 3 ವರ್ಷದಿಂದ ಮಾಡ್ತಾನೆ ಇದ್ದಾಳೆ. ಈ ರೀತಿ ಚೆನ್ನಾಗೆಲ್ಲ ಡೆಕೋರೇಷನ್ ಎಲ್ಲ ಡೆಕೋರೇಟ್ ಮಾಡೋರ್ನೆಲ್ಲ ಕರೆಸಿ ಮಾಡ್ತಾ ಇದ್ದಾಳೆ ಅವಳು. ಪ್ರತಿ ವರ್ಷವೂ ಮಾಡ್ತಾಳೆ, ಮದುವೆ ಆದಾಗ್ಲಿಂದನೂ ಮಾಡ್ತಾ ಇದ್ದಾಳಂತೆ.
ಕಳಿಸಿದ್ಲು, ಅದನ್ನು ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ರೆಡಿ ಮಾಡಿ ಹೋಗಿದ್ದಾರಲ್ವ. ಅವಳು ಇದರಲ್ಲಿ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾರೆ. ಹಂಗಾಗಿ ಇದು ನಾನು ಉಡಿ ಸಾಮಾನು ಎಲ್ಲ ಸಾಯಂಕಾಲಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಬಟ್ ನಾನು ವೀಡಿಯೋ ಕಂಟಿನ್ಯೂ ಮಾಡೋದಾಗಲಿಲ್ಲ. ವಿಸರ್ಜನೆಯನ್ನು ನಾವು ಭಾನುವಾರ ಮಾಡ್ತೀವಿ, ಯಾಕಂದರೆ ಬೆಳಗ್ಗೆ ಹುಣ್ಣಿಮೆ ಬಂದಿರೋದ್ರಿಂದ ನಾವು ಭಾನುವಾರನೇ ವಿಸರ್ಜನೆ ಮಾಡ್ತೀನಿ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಆದ್ರಾಗಲಿ ಇರಲಿ ಲಕ್ಷ್ಮೀ ನಮ್ಮ ಮನೇಲಿ ದೇವಿ ಅಂತಂದೇಳಿ ಭಾನುವಾರನೇ ಮಾಡ್ತೀನಿ. ಆದಷ್ಟು ನೀವು ಭಾನುವಾರನೇ ವಿಸರ್ಜನೆ ಮಾಡೋಕ್ಕೆ ಪ್ರಯತ್ನ ಪಡಿ. ನಾನು ಅಡುಗೆನೆಲ್ಲ ಹೋಳ್ಗೆ, ಅನ್ನ, ಸಾಂಬಾರು, ಪಾಯಸ, ಹೆಸ್ರುಬೇಳೆ ಪಾಯಸ, ಮೊಸರನ್ನ, ಪುಳಿಯೋಗರೆ, ಚಿತ್ರಾನ್ನ, ಇವಿಷ್ಟು ನಾನು ದೇವಿ ಎಡೆಗೆ ಅಂತ ಮಾಡಿದ್ದೀನಿ. 9 ಥರ ಹಣ್ಣುಗಳನ್ನು ಆಗಿದೆ. ತುಂಬ ಸಿಂಪಲಾಗಿ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಗ್ರ್ಯಾಂಡಾಗೇ ಆಯಿತು. ನನಗನ್ಸಿದ ಮಟ್ಟಿಗೆ ಇದು ನನಗೆ ಆಕೆಗೆ ಎಷ್ಟು ನನಗೆ ಎಷ್ಟು ಯೋಗ್ಯತೆ ಇದೆ ನನ್ನ ಕೈಲಿ ಆದಷ್ಟು ನಾನು ಪ್ರಯತ್ನ ಮಾಡಿ ಮಾಡಿದ್ದೀನಿ ದೇವಿಗೆ. ಬ್ಲೌಸ್ ಪೀಸನ್ನು ಏರಿಸಿದ್ದೀನಿ ಈ ವರ್ಷ. ಅದು ಒಳ್ಳೆಯದಾಗಲಿ, ಚೆನ್ನಾಗಾಗಲಿ. ನಾನು ಯಾಕೆ ಈ ಪೂಜೆನ ಮಾಡಿದೆ ಅಂತಂದರೆ, ನಾನು ಕೇಳ್ತಾಯಿದ್ದೆ, ನನಗೂ ಮಾಡಬೇಕು ಅಂತ ಅನ್ನಿಸ್ತಾಯಿತ್ತು. ಬಟ್ ಮಾಡಬೇಕಾ ಬೇಡವಾ ಅನ್ನೋದೊಂದು ತುಂಬಾ ಗೊಂದಲ ಇತ್ತು. ಅದು ಹೆಂಗೆ ಅಂತ ಗೊತ್ತಿಲ್ಲ. ನಮ್ಮ ಅಕ್ಕನ ಕೇಳಿದೆ, ಅವರು ಮದುವೆ ಆದಾಗಲಿಂದ ಹಿಡ್ದಿದ್ದಾರಂತೆ. ನಾವು ತುಂಬ ವರ್ಷ ಆಯ್ತವಲ್ಲ, ಬೇಡವಾ ಏನು ಅಂತ ಆಲೋಚನೆ ಇತ್ತು ನನಗೆ.
ಮಾಡಬೇಕಾ ಬೇಡವಾ ಅನ್ನೋದು ತುಂಬ ಆಲೋಚನೆ ಮಾಡ್ತಾಯಿದ್ದೆ. ಬೇಡ ಅಂತಲೂ ಬಿಟ್ಬಿಟ್ಟಿದ್ದೆ ನಾನು. ಆಮೇಲೆ ನನಗೆ ಸ್ವಲ್ಪ ಕನಸಲ್ಲಿ ಉಡಿ ತುಂಬೋ ರೀತಿಯಾಗಿ ಒಂದು ಸಲ ಕನಸು ಬರೋ ಥರ ಆಯಿತು. ಅದನ್ನೇ ಕೇಳಿದೆ. ಕೇಳಿಬಿಟ್ಟು ಇಲ್ಲ ಮಾಡು ಅಂತ ಆಜ್ಞೆ ಮಾಡ್ತಾಯಿದ್ದಾಳೆ ಆಕೆ. ಮಾಡು ನೀನು, ಯಾವುದೇ ರೀತಿ ತೊಂದರೆ ಏನಾಗಲ್ಲ, ನೀ ಮಾಡು, ಏನಾಗಲ್ಲ ಅಂತ ಅಂದಿಂದೆ. ಮತ್ತು ನಮ್ಮ ಚಿಕ್ಕಮ್ಮಗೆ ಹೇಳಿದ್ದೆ, ಅವರು ಬರೋರಿದ್ರಲ್ವ, ಅವರು ಬಂದರು. ಮಾಡಿದೆ, ಮಾಡೋದೇನು ವ್ರತನ ಮಾಡಿದೆ. ಇನ್ನೇನು ಭಾನುವಾರ ನಾನು ಲಕ್ಷ್ಮೀನ ಇಳಿಸ್ತೀನಿ. ಭಾನುವಾರ ಯಾಕಂದರೆ ಹುಣ್ಣಿಮೆ ಬಂದಿರೋದ್ರಿಂದ ಭಾನುವಾರ ಇಳಿಸ್ತೀನಿ. ಹಾಗೆ ಯಾರಾದರೂ ಪೂಜೆ ಮಾಡಿದರೆ ನೀವು ಕೂಡ ಭಾನುವಾರನೇ ಇಳಿಸಿ ಅಂತಲೇ ಹೇಳ್ತೀನಿ. ಭಾನುವಾರ ಬೆಳಗ್ಗೆ ಇಳಿಸಿ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಗೀಜೆ ಮಾಡಿ ದೇವಿಗೆ ಒಂದು ಸ್ವಲ್ಪ ಎಡೆಯನ್ನು ಮಾಡಿ ಇಳಿಸಿ ತಾಯಿಯನ್ನು ಇಳಿಸಿ ಆ ಪೂಜೆ ಮುಗಿಸಿ ಪೂಜೆ ಮಾಡಿಬಿಟ್ಟು ದೇವಿಯನ್ನು ಇಳಿಸಿ ಅಂತಲೇ ಹೇಳ್ತೀನಿ. ಇವೇನು ಸಾಮಗ್ರಿಗಳನ್ನೆಲ್ಲ ಹಾಕಿರ್ತೀವಲ್ವ, ಅವನ್ನ ನಿಮ್ಮ ಪರ್ಸ್ ಏನು ದುಡ್ಡೆಲ್ಲ ಇಡ್ತೀರಲ್ಲ, ಆ ಪರ್ಸಲ್ಲಿ ನೀವು ಕೂಡ ಇಟ್ಕೋಬೋದಂತೆ. ನಾನು ಎಲ್ಲ ಕೇಳಿ ತಿಳ್ಕೊಂಡಿದ್ದೀನಿ, ಇಡ್ಬೋದು. ಮತ್ತು ಇನ್ನೊಂದು, ನಾವು ತಾಯಿಗೆ ಏನು ನೀರು ಹಾಕಿರ್ತೀರಲ್ವ, ತುಂಬಿದ ಕೊಡದಲ್ಲಿ ನೀರೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿರ್ತೀರಲ್ವ ವರಮಹಾಲಕ್ಷ್ಮಿದು, ಆ ನೀರನ್ನು ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ ಮತ್ತು ನೀವು ಮರುದಿನ ಈ ಭಾನುವಾರ ಇಳಿಸಿದರೆ ಸೋಮವಾರ ಬೆಳಗ್ಗೆ ಏನು ಸ್ನಾನ ಮಾಡ್ತೀರಲ್ಲ, ಆ ನೀರನ್ನು ಸ್ನಾನಕ್ಕೆ ಬಳಸ್ಕೋಬೋದು. ಆ ನೀರನ್ನು ಸ್ನಾನಕ್ಕೆ ಬಳಸ್ಕೋಬೇಕು. ನೀವು ಇಲ್ಲ ಗಿಡಗಳಿಗೆ ಹಾಕ್ತೀವಿ ಅಂದರೆ ಲೆಕ್ಕಿ ಗಿಡ ಇರುತ್ತಲ್ಲ, ಆ ಲೆಕ್ಕಿ ಗಿಡಕ್ಕೆ ನೀರನ್ನು ಹಾಕಬೇಕು. ನೀವು ಯಾರು ತುಳಿದೇ ಇರಬಾರ್ದು ಅಂಥ ಜಾಗದಲ್ಲಿ ಹಾಕಿ.
ಮತ್ತು ಗೆಜ್ಜೆ ವಸ್ತ್ರ ಏನಿರುತ್ತಲ್ಲ, ಆ ಗೆಜ್ಜೆ ವಸ್ತ್ರನ ನೀವು ಆ ಗಿಡಗಳಿಗೆ ಎಲ್ಲನೂ ಹೂವು ಎಲ್ಲದು ತೊಗೊಂಡೋಗಿ ಒಂದು ತೆಂಗಿನ ಗಿಡಕ್ಕಾದರೂ ಆಗಿರ್ಬೋದು, ಅಲ್ಲಿ ಈಗ ಲೆಕ್ಕಿ ಗಿಡಕ್ಕಾದರೂ ಆಗಿರ್ಬೋದು, ಹೋಗಿ ಹಾಕ್ಬೋದು. ಸ್ನಾನ ಮಾಡಿದರೆ ಬೆಟರು. ಹಾಗೆ ನೀವೇನು ಕಾಯಿ ಅದನ್ನೇ ದೇವಿಗೆ ಇಟ್ಟಿರ್ತೀರಲ್ವ, ಅದನ್ನು ಅವತ್ತೇ ಸ್ವೀಟ್ ಮಾಡಿ ಏನಾದರೂ ಒಂದು ಪೊಂಗಲೋ ಏನೋ ರೀತಿ ಸ್ವೀಟ್ ಮಾಡಿಬಿಟ್ಟು ಅವತ್ತೇ ಊಟ ಮಾಡಬೇಕಂತೆ. ಇದಿಷ್ಟು ನನ್ನ ಇವತ್ತಿನ ವೀಡಿಯೋದಲ್ಲೇ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ನಾನು ಏನಾದರೂ ತಪ್ಪಾಗಿ ಹೇಳಿದರೆ ಕ್ಷಮಿಸಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye bye.